ಒಂದು ತಲೆ, 12 ಬಾಯಿ, ಅನೇಕ ಕೈಗಳು, ಅದು ಏನು? ಉತ್ತರ ಗಡಿಯಾರ, ಕ್ಲಾಕ್. 2. ಮಾಡು ಮರದ ತುತ್ತು, ಮನೆಗೊಂದು ರುಚಿ, ನಿಂತರೆ ಚಲಿಸುವುದು, ಅದು ಏನು? ಉತ್ತರ ಬಸ್ಸು. 3. ಹೊತ್ತಿ ಬೆಳಗುವುದು, ನಂತರ ಕರಗುವುದು, ಅದು ಏನು? ಉತ್ತರ ಮ್ಯಾಚ್ ಸ್ಟಿಕ್ ಅಂದರೆ ಬೆಂಕಿ ಪೊಟ್ಟಣ. 4. ಹರಿಣೆಯ ಹಾದಿ ಮೇಲೆ ಬಿಳಿ ಪಾದ, ಯಾರೇ ನೀನು? ಉತ್ತರ ಚಿಟ್ಟೆ, ಬಟರ್ಫ್ಲೈ. 5. ಒಂದು ದೇಹ ಬಣ್ಣಲ್ಲದ ಗೇಡು, ನಿನ್ನೆಲ್ಲ ತಾನೇ ತಿಂದರೂ ಖುಷಿ, ಅದು ಏನು? ಉತ್ತರ ಹಸಿವು, ಹಂಗರ್. 6. ಮುನಿ ಬಸ್ಸಿಗೆ ಹೋಗಿದೆ, ನದಿ ದಾಟದೆ ಬಂದಿದೆ, ಅದು ಏನು? ಉತ್ತರ ಬ್ರಿಡ್ಜ್ ಆನ್ ಪೇಪರ್ ಅಥವಾ ಡ್ರಾಯಿಂಗ್ ಅಂದರೆ ಸೇತುವೆ ಚಿತ್ರಣ. 7. ಮಿನುಗು ಬೆಳಕು ಇಲ್ಲ ನಾನೊಂದು ಕತ್ತಿ, ಕತ್ತಲಿನಲ್ಲಿ ಬೆಳಗಲ್ಲದೆ ಕತ್ತಿಯ ಕೆಲಸ, ಅದು ಏನು? ಉತ್ತರ ಕತ್ತರಿ. 8. ಮೊದಲು ಗಾಳಿ, ನಂತರ ಧ್ವನಿ, ಕೊನೆಗೆ ನೀರಾದರೂ ಉರಿಯುತ್ತದೆ, ಅದು ಏನು? ಉತ್ತರ ಕಿಟಕಿ ಅಂದರೆ ವಿಂಡೋ. 9. ಮುಗಿದು ಹೋಗುತ್ತದೆ, ಆದರೂ 10 ಮೊದಲು ಬರುತ್ತದೆ, ಅದು ಏನು? ಉತ್ತರ ಕಾಲ, ಟೈಮ್ ಆರ್ ಕ್ಲಾಕ್ ಅವರ್ಸ್. 10. ಮಲಗಿದ್ದರೆ ನಡುಕ, ನಿಲ್ಲಿಸಿದರೆ ಹಾಡು, ಅದು ಏನು? ಉತ್ತರ ಗಿಟಾರ್. 11. ಒಂದು ದಾರಿ ಮರುಭೂಮಿಯಲ್ಲಿ ನಿಂತು ಚಲಿಸುವುದು, ಅದು ಏನು? ಉತ್ತರ ದಿಕ್ಸೂಚಿ. 12. ಬೇರೊಬ್ಬನ ಮನೆಗೆ ಹೋಗಿ ಆತನ ಬಟ್ಟೆ ತೊಳೆದೆ, ಬಟ್ಟೆ ಮುಗುಳ್ನಗೆ ನಗುತ್ತದೆ, ಅದು ಏನು? ಉತ್ತರ ಧೋಬ, ವಾಷರ್ಮ್ಯಾನ್. 13. ರಾತ್ರಿ ಬಂದರೆ ಮನೆ ತುಂಬುತ್ತದೆ, ಬೆಳಗ್ಗೆ ಹೋಗುತ್ತದೆ, ಅದು ಏನು? ಉತ್ತರ ನಿದ್ರೆ ಅಥವಾ ಬೆಟರ್ ಆನ್ಸರ್ ಕತ್ತಲು ಅಂದರೆ ಡಾರ್ಕ್ನೆಸ್. 14. ಎಲ್ಲರೂ ನೋಡುತ್ತಾರೋ ಇಲ್ಲವೋ, ಆದರೆ ಎಲ್ಲರೂ ಹಿಂಬಾಲಿಸುತ್ತಾರೆ, ಅದು ಏನು? ಉತ್ತರ ನೆರಳು, ಶಾಡೋ. 15. ಹೊರಗೆ ಹಸಿರು ಹೊದಿಕೆ, ಒಳಗೆ ಬಿಳಿ ಬಟ್ಟೆ, ಅದು ಏನು? ಉತ್ತರ ತೆಂಗಿನಕಾಯಿ. 16. ನೀರು ಕುಡಿಯಲು ಬಾಯಿಲ್ಲ, ಬೆಂಕಿ ಹಚ್ಚಲು ಕೈ ಇಲ್ಲ, ಆದರೂ ಬದುಕುತ್ತದೆ, ಅದು ಏನು? ಉತ್ತರ ದೀಪ. 17. ಹಾಸಿಗೆಯ ಮೇಲೆ ಮಲಗಿದ್ದರೆ ಬೆಳಿಗ್ಗೆ ಕಾಣದು, ಅದು ಏನು? ಉತ್ತರ ನಿನ್ನೆ, ಎಸ್ಟರ್ಡೇ. 18. ಮನೆ ಇಲ್ಲದೆ ಬಾಗಿಲು, ಬಾಗಿಲಿಲ್ಲದ ಮನೆ, ಅದು ಏನು? ಉತ್ತರ ಮೊಟ್ಟೆ. 19. ಒಂದು ಗಂಟು, ಹಲವಾರು ದಾರಿಗಳು, ಎಲ್ಲೋ ಹೋಗಬೇಕು ಆದರೆ ತಲುಪಲಾರದು, ಅದು ಏನು? ಉತ್ತರ ಜಾಲ ಅಂದರೆ ವೆಬ್. 21. ಬಿಳಿ ಹಾಳೆಯ ಮೇಲೆ ಕಪ್ಪು ಯುದ್ಧ, ಅದು ಏನು? ಉತ್ತರ ಅಕ್ಷರ. 22. ಹಗಲು ತೆರೆದು ರಾತ್ರಿ ಮುಚ್ಚುವುದು, ಅದು ಏನು? ಉತ್ತರ ಕಿಟಕಿ.
23. ನೋಡಿದರೆ ಕಾಣುವುದು, ಹಿಡಿದರೆ ಸಿಗುವುದಿಲ್ಲ, ಅದು ಏನು? ಉತ್ತರ ನೆರಳು.